ಮೃದು ಮನಸ್ಸಿನ ಖಳನಟ ವಜ್ರಮುನಿ ಶೀರ್ಷಿಕೆಯ ಮುಂದುವರಿದ ಹಾಗೂ ಕೊನೆಯ ಭಾಗಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ವಜ್ರಮುನಿಯವರು ಒಂದು ಹೊಸ ಸಾಹಸಕ್ಕೆ ಮುಂದಾಗ್ತಾರೆ. ಅದೇನಪ್ಪ ಅಂದರೆ, ಬಸವನಗುಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಎಲೆಕ್ಷನ್ಗೆ ನಿಲ್ತಾರೆ. ವಿಧಾನಸಭೆಗೆ ನಡೆದ ಆ ಚುನಾವಣೆಯಲ್ಲಿ ವಜ್ರಮುನಿಯವರಿಗೆ ಜನಬೆಂಬಲ ಇರುತ್ತೆ, ಕೆ ಎಂ ನಾಗರಾಜ್ ಅವರಂಥ ಅನೇಕ ಮಿತ್ರರ ಸಹಕಾರ ಕೂಡ ಇರುತ್ತೆ, ಪಕ್ಷದ ಬೆಂಬಲ ಕೂಡ ಇರುತ್ತೆ. ಆದರೆ ಅವರು ನಿಂತಿದ್ದ ಸ್ಥಳ ಬಸವನಗುಡಿ ಕ್ಷೇತ್ರ. ಬಸವನಗುಡಿಯಲ್ಲಿ ಯಾವತ್ತೂ ಅದು ಕಾಂಗ್ರೆಸ್ ವಿರೋಧಿಯಾದಂಥ ಒಂದು ಅಲೆಯೇ ಅಲ್ಲಿ ಕೆಲಸ ಮಾಡುವಂಥ ಕ್ಷೇತ್ರ. ಆದ್ದರಿಂದ ಅಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ವಜ್ರಮುನಿಯವರು ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಅವರು ರಾಜಕೀಯ ಜೀವನದಲ್ಲಿ ತೆಗೆದುಕೊಂಡಂಥ ಒಂದು ತಪ್ಪು ನಡೆ ಅಂತ ಹೇಳಬಹುದು. ಆದರೆ ಅದರಿಂದ ಕೂಡ ಅವರು ಪಾಠವನ್ನು ಕಲಿತರು ಅಷ್ಟೇ. ಅಲ್ಲಿ ಪ್ರಚಾರಕ್ಕೆ ಹೋದಾಗ ಮತದಾರರು ಎಷ್ಟೋ ಜನ ಹೆಂಗಸರು ಇವರನ್ನು ಮನೆಯೊಳಗೆ ಸೇರಿಸ್ತಾ ಇರಲಿಲ್ವಂತೆ. ಯಾಕೆಂದರೆ ವಜ್ರಮುನಿಯವರ ತೆರೆಯ ಮೇಲಿನ ಪಾತ್ರ ನಿರ್ವಹಣೆ ಯಾವ ರೀತಿಯದ್ದಾಗಿತ್ತು ಅಂದರೆ ಜನಕ್ಕೆ ನಿಜವಾಗಲೂ ಅವರು ವಿಲನ್ ಏನೋ ಅಂತ ಅನ್ನಿಸ್ತಾ ಇತ್ತಂತೆ. ಹಾಗಾಗಿ ಎಷ್ಟೋ ಜನ ಬಾಗಿಲೇ ತೆಗಿತಾ ಇರಲಿಲ್ಲ. ಕೊನೆಗೆ ವಜ್ರಮುನಿಯವರು ಬೇರೆ ದಾರಿ ಕಾಣದೆ ತಮ್ಮ ಶ್ರೀಮತಿ ಲಕ್ಷ್ಮಿಯವರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಿ ವೋಟ್ ಕೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಷ್ಟಾದರೂ ಕೂಡ ಆ ಚುನಾವಣೆಯಲ್ಲಿ ಅವರು ಸೋಲನ್ನು ಅನುಭವಿಸ್ತಾರೆ. ಆದರೆ ಜಯನಗರ ಸೊಸೈಟಿಯಲ್ಲಿ ಅವರು ಕೊನೆಯವರೆಗೂ ಅಧ್ಯಕ್ಷರಾಗಿಯೇ ಕಾರ್ಯನಿರ್ವಹಿಸ್ತಾರೆ. ಅಲ್ಲಿ ತುಂಬ ಅದ್ಭುತವಾದ ಅಭಿವೃದ್ಧಿಯ ಕೆಲಸಗಳನ್ನು ಕೂಡ ಮಾಡ್ತಾರೆ. ತುಂಬ ಜನ ಕಲಾವಿದರು ಅಭಿನಯದಲ್ಲಿ ದಿಗ್ಗಜರಾಗಿರ್ತಾರೆ. ಅಲ್ಲಿ ಚಿತ್ರೀಕರಣದ ಸಂದರ್ಭದಲ್ಲಿ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ಗಮನಿಸ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ಏನನ್ಸುತ್ತೆ, ನಾನು ಕೂಡ ಚಿತ್ರ ನಿರ್ಮಾಣ ಮಾಡಬಹುದು ಅಂತ. ಆದರೆ ಆ ಚಿತ್ರ ನಿರ್ಮಾಣಕ್ಕೆ ಇಳಿದಾಗಲೇ ಅದರ ಆಳ, ಅಗಲ, ಉದ್ದ ಏನು ಅನ್ನೋದು ಅವರಿಗೆ ಅರ್ಥ ಆಗೋದು. ಕೆಲವರು ಅನ ಅನನುಭವಿಗಳಿಗೆ ಅಲ್ಲಿ ಕಹಿ ಅನುಭವ ಉಂಟಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಜ್ರಮುನಿಯವರು ಕೂಡ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಮುಂದಾಗ್ತಾರೆ. Why are ಸ್ವಾಮಿಯವರ ನಿರ್ದೇಶನದಲ್ಲಿ ತಾಯಿಗಿಂತ ದೇವರಿಲ್ಲ ಅಂತ ಒಂದು ಸಿನಿಮಾ ತೆಗಿತಾರೆ. ಆ ಸಿನಿಮಾ ಬಿಡುಗಡೆಯಾಗುವ ಹೊತ್ತಿಗೆ ಭಾರತದಲ್ಲಿ ಸೈಕ್ಲೋನ್ನಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿರುತ್ತೆ. ಹಾಗಾಗಿ ಆ ಚಿತ್ರ ಯಶಸ್ವಿಯಾಗದೆ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸುತ್ತೆ. ಮುಂದೆ ಅನೇಕ ದಿನಗಳ ಕಾಲ ವಜ್ರಮುನಿಯವರು ಈ ನಿರ್ಮಾಣದ ಸಹವಾಸವೇ ಬೇಡ ಅಂತ ಸುಮ್ಮನೆ ಇರ್ತಾರೆ. ಆದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ಒಂದು ಚಿತ್ರ ತೆಗೆಯೋಣ ಅಂತ ಹೇಳ್ತಾರೆ. ಹೀಗೆ ಗಂಡಭೇರುಂಡ ಚಿತ್ರದ ನಿರ್ಮಾಣದಲ್ಲಿ ವಜ್ರಮುನಿಯವರು ತೊಡಗಿಕೊಳ್ತಾರೆ. ಅದೊಂದು ಬಿಳಿ ಆನೆಯಂತಹ ಒಂದು ಪ್ರಾಜೆಕ್ಟ್, ರಾಜೇಂದ್ರ ಸಿಂಗ್ ಬಾಬು ಅವರು ಚಿತ್ರವನ್ನು ತುಂಬ ಖರ್ಚು ಮಾಡಿ ತೆಗೆಸ್ತಾರೆ. ಜೊತೆಗೆ ಆ ಚಿತ್ರ ನಿರ್ಮಾಣದ ಸಂದರ್ಭದಲ್ಲಿ ಟೆನ್ಷನ್ನಿಂದಾಗಿ ವಜ್ರಮುನಿಯವರ ಆರೋಗ್ಯದಲ್ಲಿ ಕೂಡ ಏರುಪೇರಾಗುತ್ತೆ. ಜೊತೆಗೆ ಅವರು ಚಿತ್ರ ನಿರ್ಮಾಣದಲ್ಲಿ ಬ್ಯುಸಿ ಇದ್ದಿದ್ದರಿಂದಾಗಿ ಬೇರೆ ಚಿತ್ರಗಳಲ್ಲಿ ಅಭಿನಯ ಮಾಡೋದು ಕೂಡ ಕಡಿಮೆ ಆಗುತ್ತೆ. ಹೀಗಾಗಿ ಸಂಪಾದನೆಗಿಂತ ಬರೀ ಖರ್ಚೇ ಹೆಚ್ಚಾಗ್ತಾ ಹೋಗುತ್ತೆ. ಕೊನೆಗೆ ನೋಡಿದ್ರೆ ಆ ಚಿತ್ರ ಅವರ ಮೇಲೆ ಒಂದು ದೊಡ್ಡ ಸಾಲದ ಹೊರೆಯನ್ನು ಹೊರಿಸುತ್ತೆ. ಮುಂದೆ ಅಂಬರೀಷ್ ಅವರ ಹಸಿದ ಹೆಬ್ಬುಲಿ, ಬ್ರಹ್ಮಾಸ್ತ್ರ, ಬೇಟೆ ಹೀಗೆ ಕೆಲವು ಚಿತ್ರಗಳನ್ನು ನಿರ್ಮಾಣ ಮಾಡಿ ತಾವು ಗಂಡಭೇರುಂಡ ಚಿತ್ರಕ್ಕೆ ಮಾಡಿದ ಸಾಲವನ್ನು ವಜ್ರಮುನಿಯವರು ತೀರಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಇಷ್ಟಾದರೂ ಕೂಡ ಅವರಿಗೆ ನಿರ್ಮಾಣದ ಒಂದು ಹುಚ್ಚು ಬಿಟ್ಟಿರೋದಿಲ್ಲ. ಬೇರೆ ಕೆಲವು ಚಿತ್ರಗಳ ನಿರ್ಮಾಣಕ್ಕೂ ಮುಂದಾಗ್ತಾರೆ. ಅಲ್ಲಿ ಮತ್ತೆ ಸಾಲದ ಹೊರೆ ಹೆಚ್ಚಾಗುತ್ತೆ. ಕೊನೆಗೆ ಬೆಂಗಳೂರಿನ ಪ್ರಮುಖ ಪ್ರದೇಶಗಳಲ್ಲಿ ಅನೇಕ ನಿವೇಶನಗಳನ್ನು, ಮನೆಗಳನ್ನು ಅವರು ಸಂಪಾದನೆ ಮಾಡಿರ್ತಾರೆ. ಅವರಿಗೆ ಮೂರು ಜನ ಮಕ್ಕಳು. ಆ ಮಕ್ಕಳ ಭವಿಷ್ಯದ ಸಲುವಾಗಿ ಅದನ್ನೆಲ್ಲ ಮಾಡಿಟ್ಟಿರ್ತಾರೆ. ಆದರೆ ಚಿತ್ರರಂಗದ ವ್ಯವಹಾರದಿಂದಾಗಿ ಹೇಗೆ ಯಾವಾಗ ಅವರ ತಲೆಯ ಮೇಲೆ ಸಾಲದ ಹೊರೆ ಬೀಳುತ್ತೋ ಆಗ ಅದರಿಂದ ಮುಕ್ತರಾಗುವ ಸಲುವಾಗಿ ಈ ನಿವೇಶನಗಳನ್ನೆಲ್ಲ ಮಾರಿ ಅವರು ಸಾಲವನ್ನು ತೀರಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಚಿತ್ರ ನಿರ್ಮಾಣ ಮಾಡಿದವರೆಲ್ಲ ನಷ್ಟವನ್ನು ಅನುಭವಿಸ್ತಾರೆ ಅಂತ ಅಲ್ಲ. ಆದರೆ ಯಾವ ಚಿತ್ರವನ್ನು ನಿರ್ಮಾಣ ಮಾಡಬೇಕು, ಯಾವ ಕಾಲದಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಈ ಎಲ್ಲ ಚಿತ್ರ ನಿರ್ಮಾಣದ ಒಂದು ವ್ಯಾಕರಣ ಗೊತ್ತಿದ್ದರೆ ಖಂಡಿತವಾಗಿಯೂ ಗೆಲ್ಲಬಹುದು. ನೋಡಿ, ವಜ್ರಮುನಿಯವರಿಗೆ ಕೊನೆಯವರೆಗೂ ಆ ತಮ್ಮ ಅದ್ಭುತ ನಾಟಕವಾದ ಪ್ರಚಂಡ ರಾವಣ ನಾಟಕವನ್ನು ತೆರೆಯ ಮೇಲೆ ತರಬೇಕು ಅಂತ ಆಸೆ ಇತ್ತು. ಅವರು ಚಿತ್ರ ನಿರ್ಮಾಣ ಮಾಡುವ ದಿನಗಳಲ್ಲಿ ಆ ಚಿತ್ರವನ್ನು ನಿರ್ಮಾಣ ಮಾಡಿದ್ರೂ ಕೂಡ ಅವತ್ತು ಪೌರಾಣಿಕ ಚಿತ್ರಗಳಿಗೆ ಬೇಡಿಕೆ ಇತ್ತು. ಅದು ಬಹುಶಃ ಯಶಸ್ವಿ ಆಗ್ತಾ ಇತ್ತು ಅಂತ ಕಾಣುತ್ತೆ. ಜೊತೆಗೆ rajkumar ಅವರ ಬಾಂಧವ್ಯ ಚೆನ್ನಾಗಿತ್ತು ವಜ್ರಮುನಿಯವರಿಗೆ. ಅಣ್ಣವ್ರನ್ನ ಕೇಳಿದ್ರು ಒಂದು ಕಾಲ್ ಶೀಟ್ ಕೊಡ್ತಾ ಇದ್ರೇನೋ, ಆ ಚಿತ್ರವನ್ನು ನಿರ್ಮಾಣ ಮಾಡಿದ್ರೂ ಅವರು ಈ ಸಾಲದ ಹೊರೆಯನ್ನು ಹೊತ್ಕೋಬೇಕಾಗಿ ಬರ್ತಾ ಇರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಪರಿಸ್ಥಿತಿಗಳು ಹೇಗೆ ಬಂತು ಅಂದರೆ ವಜ್ರಮುನಿಯವರ ಗ್ರಹಚಾರ ಅವರನ್ನು ತಪ್ಪು ದಾರಿಯಲ್ಲೇ ಕರ್ಕೊಂಡು ಹೋಯಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅವರಿಗೆ ಕಿಡ್ನಿ ಸಮಸ್ಯೆ ಪ್ರಾರಂಭ ಆಗಿ ಡಯಾಲಿಸಿಸ್ ಮಾಡಿಸುವಂಥ ಸ್ಥಿತಿ ಬರುತ್ತೆ. ಆ ಹೊತ್ತಿಗಾಗಲೇ ಅವರು ಚಿತ್ರಗಳಲ್ಲಿ ಅಭಿನಯಿಸೋದನ್ನು ಕಡಿಮೆ ಮಾಡಿದರು. ಜೊತೆಗೆ ಬೇರೆ ಬೇರೆ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಿದ್ದರಿಂದಾಗಿ rajkumar ಅವರ ಚಿತ್ರಗಳಲ್ಲಿ ಅಭಿನಯಿಸೋದು ಕಡಿಮೆ ಆಗಿತ್ತು. ಆಗ ಕೂಡ ಕೆಲವರು ಒಂದು ಸುದ್ದಿಯನ್ನು ಹಬ್ಬಿಸ್ತಾರೆ, rajkumar ಹಾಗೂ ವಜ್ರಮುನಿ ಅವರ ಮಧ್ಯೆ ಏನೋ ನಡೆದಿದೆ, ಅದಕ್ಕೆ ಅವರ ಚಿತ್ರಗಳಲ್ಲಿ ಇವರು ಮಾಡ್ತಾ ಇಲ್ಲ ಅಂತ. ಆದರೆ ಆ ದಿನಗಳಲ್ಲಿ ವಜ್ರಮುನಿಯವರು ನನಗೆ ನೆನಪಿರುವ ಹಾಗೆ ಬಹುಶಃ ದೂರದರ್ಶನದಲ್ಲಿ ಅಂತ ಕಾಣುತ್ತೆ ಒಂದು ಸಂದರ್ಶನವನ್ನು ಕೊಡ್ತಾರೆ. ಆ ಸಂದರ್ಶನದಲ್ಲಿ ಈ ಎಲ್ಲ ವಿಚಾರಗಳಿಗೆ ಅವರು ಕ್ಲಾರಿಫಿಕೇಷನ್ ಕೊಡ್ತಾರೆ. ಅಲ್ಲಿ ಪ್ರತಿದಿನ ಡಯಾಲಿಸಿಸ್ ಮಾಡಿಸ್ಕೊತಾ ಇದ್ದಿದ್ದರಿಂದಾಗಿ ವಜ್ರಮುನಿಯವರ ಆರೋಗ್ಯ ಹೇಗೆ ಏರುಪೇರಾಗಿತ್ತು ಅಂದರೆ, ಅವರ ಸ್ಥಿತಿಯನ್ನು, ಅವರ ಮಾತುಕತೆಯನ್ನು ನೋಡಿದ ಕನ್ನಡಿಗರಿಗೆ ನಿಜವಾಗಿಯೂ ಕಣ್ಣಲ್ಲಿ ನೀರು ಬರುವ ಹಾಗಾಗಿರುತ್ತೆ. ತಮ್ಮ ಆರೋಗ್ಯ ಕೈಕೊಟ್ಟಾಗ ವಜ್ರಮುನಿಯವರು ಕೊನೆಯ ದಿನಗಳಿಗೆ ಮುಂಚೆ ಅದಕ್ಕೆ ಕಾರಣಗಳನ್ನು ತುಂಬ ಪ್ರಾಕ್ಟಿಕಲ್ಲಾಗಿ ಅನಲೈಸ್ ಮಾಡಿದ್ದಾರೆ. ಇದು ಚಿತ್ರರಂಗದಲ್ಲಿ ಇರುವವರೆಲ್ಲರೂ ತಿಳಿದುಕೊಳ್ಬೇಕಾದಂಥ ಒಂದು ವಿಚಾರ. ವಜ್ರಮುನಿಯವರು ಖಳನಾಯಕನ ಪಾತ್ರಗಳನ್ನು ಮಾಡ್ತಾ ಇದ್ದ ಕಾಲದಲ್ಲಿ ಈ ಡಿಜಿಟಲ್ ತಂತ್ರಜ್ಞಾನವಾಗಲಿ, ಗ್ರಾಫಿಕ್ಸ್ ಇವೆಲ್ಲ ಇರಲಿಲ್ಲ. ಹಾಗಾಗಿ ಅವರು ಖಳನ ಪಾತ್ರ ಮಾಡಬೇಕಾದ್ರೆ ಕಣ್ಣು ಕೆಂಪಾಗಿ ಕಾಣಿಸ್ಬೇಕು ಅಂತ ಹೇಳಿ ಸಿಗರೇಟಿನ ಹೊಗೆಯನ್ನು ಕಣ್ಣಿಗೆ ಬಿಟ್ಕೋತಾ ಇದ್ರಂತೆ. ಬಹುಶಃ ಹಾಗೆಲ್ಲ ಮಾಡಿದ್ರಿಂದಲೇ ಇವತ್ತು ನನ್ನ ದೃಷ್ಟಿ ಕ್ಷೀಣವಾಗಿ ಹೋಗಿದೆ ಅಂತ ಅವರು ಅಲವತ್ಕೊಂಡಿದ್ರು. ಆಗ ಖಳನ ಪಾತ್ರ ಅಂದರೆ ಗಹಗಹಿಸಿ ನಗಬೇಕಾಗತ್ತೆ, ನಾಯಕನ ಕೈಯಲ್ಲಿ ಒದೆ ತಿನ್ನಬೇಕಾಗತ್ತೆ. ಎಷ್ಟೋ ಸಾರಿ ಆ ನಾಯಕನಿಗೂ ಪ್ರತಿನಾಯಕನಿಗೂ ಹೋರಾಟಗಳು ನಡೆದಾಗ ಅಲ್ಲಿ ಹೊರಾಂಗಣ ಚಿತ್ರೀಕರಣದಲ್ಲಿ ಈ ಬಾಂಬ್ಗಳನ್ನು ಹಾಕೋದು, ಧೂಳು, ಮಣ್ಣು, ಹೊಗೆ, ಬೆಂಕಿ ಇವುಗಳ ಮಧ್ಯೆ ಎಲ್ಲ ತಾವು ಚಿತ್ರೀಕರಣದಲ್ಲಿ ಭಾಗವಹಿಸಬೇಕಾಗತ್ತೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಆರೋಗ್ಯವನ್ನು ಹೇಗೆ ತಾನೇ ಕಾಪಾಡಿಕೊಳ್ಳೋದು ಅಂತ ವಜ್ರಮುನಿಯವರು ಹೇಳಿದ್ದುಂಟು. ಜೊತೆಗೆ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದ ಕಾಲದಲ್ಲಿ ಮದ್ರಾಸಿನಲ್ಲೇ ಹೆಚ್ಚು ಚಿತ್ರೀಕರಣಗಳು ನಡೀತಾ ಇದ್ದಿದ್ದು. ನೋಡಿ, rajkumar, ಉದಯಕುಮಾರ್, ಕಲ್ಯಾಣ್ ಕುಮಾರ್ ಇವರು ಮೂರೂ ಜನ ಮದ್ರಾಸ್ನಲ್ಲೇ ಮನೆ ಮಾಡಿಕೊಂಡು ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ರು. ಆದರೆ ವಜ್ರಮುನಿ ಅಂಥ ಕಲಾವಿದರಿಗೆ ಮದ್ರಾಸಿನಲ್ಲಿ ಮನೆ ಮಾಡ್ಕೊಳ್ಳೋದು ಅಷ್ಟು ಸುಲಭವಾಗಿರಲಿಲ್ಲ. ಯಾಕೆಂದರೆ ಅವರ ಬೇರುಗಳೆಲ್ಲ ಬೆಂಗಳೂರಿನಲ್ಲಿತ್ತು. ಹಾಗಾಗಿ ಅವರು ಮದ್ರಾಸ್ನಲ್ಲಿ ಹೋಟೆಲ್ನಲ್ಲಿ ತಂಗಿ ಚಿತ್ರೀಕರಣದಲ್ಲಿ ಭಾಗವಹಿಸ್ತಾ ಇದ್ದರು. ವಾರಕ್ಕೆ ಒಂದು ದಿನ ಭಾನುವಾರ ರಜಾ ಇದ್ದಾಗ ಮಾತ್ರ rajkumar ಅವರಂಥ ಅವರ ಮನೆಯಲ್ಲಿ ಸೇರಿಕೊಂಡು ಎಲ್ಲರೂ ಒಂದು ಸಂತೋಷ ಕೂಟವನ್ನು ಏರ್ಪಡಿಸಿ ಅಲ್ಲಿ ತಮ್ಮ ಈ ಟೆನ್ಷನ್ನನ್ನೆಲ್ಲ ಕಡಿಮೆ ಮಾಡ್ಕೋತಾ ಇದ್ದಿದ್ದುಂಟು. ಉಳಿದಂತೆ ಚಿತ್ರೀಕರಣದಲ್ಲಿ ಭಾಗವಹಿಸುವಾಗ ಅಲ್ಲಿ ಹೆಚ್ಚಾಗಿ ರಾತ್ರಿಯ ಹೊತ್ತಿನಲ್ಲಿ ಚಿತ್ರೀಕರಣ ನಡೀತಾ ಇತ್ತು. ಆಗ ನಿದ್ದೆಯಿಂದ ದೂರ ಇರೋದಕ್ಕೋಸ್ಕರ ಸಿಗರೇಟ್ ಸೇದೋದು, ಪದೇ ಪದೇ ಕಾಫಿ ಟೀಗಳನ್ನು ಕುಡಿಯೋದು, ಜೊತೆಗೆ ಸ್ನೇಹಿತರ ಒಂದು ಕೂಟ ಇದ್ದಿದ್ದರಿಂದ ಮದ್ಯಪಾನ, ಇಂಥದ್ದೆಲ್ಲ ಹೆಚ್ಚಾಗಿ ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಮಾಡ್ತಾ ಇತ್ತು ಅಂತ ವಜ್ರಮುನಿಯವರು ಯಾವುದೇ ಮುಚ್ಚುಮರೆ ಇಲ್ಲದೆ ಹೇಳ್ಕೊಂಡಿದ್ದಾರೆ. ಎರಡು ಸಾವಿರದ ಆರನೇ ಇಸ್ವಿ ಜನವರಿ ತಿಂಗಳ ಐದನೇ ತಾರೀಕು ವಜ್ರಮುನಿಯವರು ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಅಂದರೆ rajkumar ಅವರು ಕಣ್ಮರೆಯಾಗೋದಕ್ಕೆ ಸುಮಾರು ನಾಲ್ಕು ತಿಂಗಳ ಮೊದಲು. ನೋಡಿ, rajkumar ಹಾಗೂ ವಜ್ರಮುನಿಯವರ ಮಧ್ಯೆ ಏನೋ ನಡೀತಾ ಇತ್ತು, ಹಾಗಾಗಿ ಅವ್ರ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇಲ್ಲ ಅಂತ ಎಷ್ಟೋ ಜನ ಮಾತಾಡ್ತಾ ಇದ್ರಲ್ಲ. ವಜ್ರಮುನಿಯವರ ಆರೋಗ್ಯ ಕೈಕೊಟ್ಟಾಗ ಮೊದಲು ಆಸ್ಪತ್ರೆಯಲ್ಲಿ ಹೋಗಿ ನೋಡಿದ್ದೇ rajkumar ಅವರು. ಅದನ್ನು ಕೂಡ ವಜ್ರಮುನಿಯವರು ಜ್ಞಾಪಿಸ್ಕೊಂಡ್ರು. ಮುಂದೆ ತಮ್ಮ ಕಿರಿಯ ಸಹನಟ ಕಣ್ಮರೆಯಾದಾಗ rajkumar ಅವರು ಹೋಗಿ ಅವರ ಅಂತಿಮ ದರ್ಶನವನ್ನು ಮಾಡಿ ಅಲ್ಲಿ ಹೇಳ್ತಾರೆ, ನನಗಿಂತ ಮುಂಚೆ ಹೋಗ್ಬಿಟ್ಟ, ತುಂಬ ಒಳ್ಳೆಯ ಕಲಾವಿದ, ಇನ್ನಷ್ಟು ಕಾಲ ಇವರು ಕನ್ನಡ ಚಿತ್ರರಂಗದಲ್ಲಿ ಇರಬೇಕಾಗಿತ್ತು ಅಂತ ಕಣ್ಣೀರು ಕರೀತಾರೆ. ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ಗರಡಿಯಲ್ಲಿ ವಜ್ರಮುನಿಯವರು ಪ್ರಚಂಡ ರಾವಣ ನಾಟಕವನ್ನು ಮಾಡಿದ ರೀತಿಯಲ್ಲಿಯೇ ಮಹಾಭಾರತಕ್ಕೆ ಸಂಬಂಧಪಟ್ಟ ಇನ್ನೊಂದು ನಾಟಕವನ್ನು ಮಾಡ್ತಾಯಿದ್ರು. ಅದರ ಹೆಸರು ಕೌರವೇಶ್ವರ. ಆ ಕೌರವೇಶ್ವರ ನಾಟಕದಲ್ಲಿ ದುರ್ಯೋಧನನ ಪಾತ್ರವನ್ನು ಕೂಡ ರಾವಣನ ಪಾತ್ರದ ಹಾಗೆಯೇ ವಿಭಿನ್ನವಾಗಿ ಶಾಸ್ತ್ರಿಗಳು ಕಟ್ಟಿಕೊಟ್ಟಿದ್ದಾರೆ. ಆ ನಾಟಕದಲ್ಲಿ ವಜ್ರಮುನಿಯವರ ಜೊತೆಯಲ್ಲಿ ಶಕುನಿಯ ಪಾತ್ರವನ್ನು ಮಾಡ್ತಾ ಇದ್ದವರು ಸಂಪಂಗಿ ಅಂತ ಒಬ್ಬ ಕಲಾವಿದರು. ಅವರು ಸ್ವಯಂವರ, ಸಿಪಾಯಿ ರಾಮು, ಜೀವನ ಚೈತ್ರ, ranganayaka ಹೀಗೆ ಅನೇಕ ಚಿತ್ರಗಳಲ್ಲಿ, ಕನ್ನಡ ಚಿತ್ರಗಳಲ್ಲಿ ಅಭಿನಯ ಮಾಡಿರುವಂಥವರು. ನಮ್ಮ ಎನ್ ಜಿ ಎಫ್ ಕಾರ್ಖಾನೆಯಲ್ಲಿ ನಮ್ಮ ಸಹಕಲಾವಿದರಾಗಿದ್ದವರು. ಅವರ ಜೊತೆಯಲ್ಲಿ ನಾವು ಕೂಡ ಅನೇಕ ನಾಟಕಗಳನ್ನು ಮಾಡಿದ್ದೀವಿ. ನೋಡಿ, ಒಂದು ನಾಟಕದ ತಾಲೀಮು ಅಂದರೆ ತಿಂಗಳುಗಟ್ಟಲೆ ನಡೀತಾ ಇತ್ತು. ಅಲ್ಲಿ ಬಿಡುವಿನ ಸಂದರ್ಭದಲ್ಲಿ ಸಂಪಂಗಿಯವರು ತಮ್ಮ ನಾಟಕ ರಂಗದ ಅನುಭವಗಳನ್ನೆಲ್ಲ ನಮಗೆ ಹೇಳ್ತಾ ಇದ್ದರು. ವಜ್ರಮುನಿಯವರ ಜೊತೆಗಿನ ದಿನಗಳನ್ನು ಸಂಪಂಗಿಯವರು ಕಣ್ಣಿಗೆ ಕಟ್ಟುವ ಹಾಗೆ ನಮಗೆ ಹೇಳ್ತಾ ಇದ್ದರು. ಆ ಸಂಗತಿಗಳನ್ನೆಲ್ಲ ಇವಾಗ ನಾವು ನಿಮಗೆ ಕಣ್ಣಿಗೆ ಕಟ್ಟುವ ಹಾಗೆ ಹೇಳಿದ್ದೀವಿ. ಈ ಸಂಚಿಕೆಗಳು ನಿಮಗೆ ಇಷ್ಟವಾಗುತ್ತೆ ಅನ್ನುವ ನಂಬಿಕೆಯಿಂದ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.